ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಎಲ್ಲರಿಗೂ ಚಾಂದ್ರಮಾನ ಯುಗಾದಿ ಸಂವತ್ಸರದ ಯುಗಾದಿ ಹಬ್ಬದ ಶುಭಾಶಯಗಳು ಹಾಗೂ ಈ ದಿನದ ಶ್ರೀರಾಮನವಮಿಯ ಶುಭಾಶಯಗಳು ಕೂಡ. ಎಲ್ಲರಿಗೂ ಆ ಸೀತಾರಾಮ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇಷ್ಟೊತ್ತು ನೀವು ನೋಡ್ತಾ ಇರೋ ವಿಡಿಯೋ ಎಲ್ಲ ಹಿಂದಿನ ದಿನದ್ದು, ರಾಮನವಮಿ ಹಿಂದಿನ ದಿನ. ಈ ದಿನ ಶ್ರೀರಾಮನವಮಿಯ ದಿನ ಆಗಿರೋದ್ರಿಂದ ರಾಮನ ಮಂತ್ರದ ಮುಖಾಂತರ ನನ್ನ ಈ ದಿನನ ಸ್ಟಾರ್ಟ್ ಮಾಡ್ತೀನಿ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಈ ದಿನ ಅಂದರೆ ನಮಗೆ ತುಂಬ ವಿಶೇಷ. ಹಾಗಾಗಿ ನಮ್ಮದು ಕಂಬದ ರಾಮಸ್ವಾಮಿ ದೇವರಾಗಿರೋದ್ರಿಂದ ನಾವು ಈ ದೇವ್ರನ್ನ ತುಂಬಾ ಆರಾಧಿಸ್ತೀವಿ. ಹಾಗಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಒಂದು ಫಂಕ್ಷನ್ ಇರೋದ್ರಿಂದ ಈ ದಿನ ನಾವು ಬೆಂಗಳೂರಿಗೆ ಹೋಗಬೇಕಾಗಿತ್ತು. ಹಾಗಾಗಿ ನಾನು ಬೇಗನೆ ಬೆಳಗ್ಗೆ ಪೂಜೆ ಎಲ್ಲ ಮುಗಿಸಿ ಹೊರಡೋದಕ್ಕೆ ನಾನು ರೆಡಿಯಾದೆ. ಈ ದಿನ ಅಂತೂ ನನಗೆ ತುಂಬ ಸ್ಪೆಷಲ್ ಡೇ ಅಂತ ಹೇಳ್ಬೋದು, ರಾಮನವಮಿ. ಆದರೆ ಇದನ್ನು ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡೋಣ ಅಂತ ತುಂಬ ಪ್ಲ್ಯಾನಿಂಗ್ಸ್ ಇತ್ತು. ಬಟ್ ಒಂದು ಫಂಕ್ಷನ್ ಬಿದ್ದಿರೋದ್ರಿಂದ ನಾನು ಎಲ್ಲ ಇದನ್ನು ಕ್ಯಾನ್ಸಲ್ ಮಾಡಬೇಕಾಯಿತು. ದೇವಸ್ಥಾನಕ್ಕೆ ಹೋಗೋಣ ಮನೆ ದೇವ್ರಿಗೆ ಅಂತ ಅಂದ್ಕೊಂಡಿದ್ವಿ. ವಿಶೇಷ ಏನಂತಂದರೆ, ನಾನು ನನ್ನ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ 1 ವರ್ಷ ಆಯಿತು. ಯೂಶಲಿ 1 ವರ್ಷಕ್ಕಿಂತ ಮುಂಚೆನೇ ಅದು ಆನಲ್ಲಿ ಇರ್ತಿತ್ತು. ಯಾಕೆಂದರೆ ನಾನು ನಿಮಗೆ ಹೇಳಿದ್ದೆ ಮೊದಲೊಂದು ಸಲ, ನನಗೆ ಮಾಡೋದಕ್ಕೆ ಭಯ ಅಂತ ಹೇಳಿ ನಾನು ಸುಮ್ಮನೆ ಆಗಿಬಿಟ್ಟಿದ್ದೆ. ಆದರೆ ಶ್ರೀರಾಮನ ದೇವರನ್ನ ನೆನೆಸ್ಕೊಂಡು ನಾನು ಸ್ಟಾರ್ಟ್ ಮಾಡಿದ್ದು ಶ್ರೀರಾಮನವಮಿಯಿಂದಲೇ ಆರಂಭ ಮಾಡಿದ್ದು ಮೊದಲಿಗೆ. ಹಾಗಾಗಿ ನಂದು ವಿಶೇಷವಾಗಿ ಒಂದು ಸೆಲೆಬ್ರೇಟ್ ಮಾಡೋಣ ಈ ದಿನನ ಅಂತ ಅಂದ್ಕೊಂಡಿದ್ದೆ. ಬಟ್ ಯಾವುದೂ ಆಗಿಲ್ಲ. ಪ್ರತಿ ಸಾರಿನೂ ನಾನು ನನಗೆ ಹೆಲ್ತ್ ಅಪ್ಸೆಟ್ ಆಗಿದೆ ಅಂತ ಹೇಳ್ತಾನೆ ಇರ್ತೀನಿ. ನನ್ನ ಇಡೀ ಒಂದು ವರ್ಷದಲ್ಲಿ 6 ತಿಂಗಳು ಜರ್ನಿ ಫುಲ್ ನಾನು ಆರೋಗ್ಯ ಸಮಸ್ಯೆಯಿಂದಲೇ ಬಳಲ್ತಾ ಇದ್ದೆ. ಬಟ್ ಇನ್ನು ಮುಂದೆನಾದರೂ ಆರೋಗ್ಯವಾಗಿ ಚೆನ್ನಾಗಿದ್ದು ಒಂದು ಒಳ್ಳೆ ಕಂಟೆಂಟ್ನ ನಿಮಗೆ ಕೊಡಬೇಕು ಅನ್ನೋ ಆಸೆ ಹೊತ್ತು ಬಂದಿದ್ದೀನಿ. ಹೊಸ ವರ್ಷವೂ ಕೂಡ ನಾನು ಹಾಗೆ ಅಂದ್ಕೊಂಡೆ. ಬಟ್ ನನ್ನ ಹೆಲ್ತ್ ಅಂತೂ ರಿಕವರ್ ಆಗಲಿಕ್ಕೆ ಆಗಲಿಲ್ಲ. ಸೊ ಮನುಷ್ಯರು ಅಂದಮೇಲೆ ಸಾಮಾನ್ಯವಾಗಿ ಸಮಸ್ಯೆಗಳು ಇದ್ದೇ ಇರುತ್ತೆ ಅಲ್ವಾ. ಹಾಗಾಗಿ ಇನ್ನು ಮುಂದೆ ತುಂಬ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ.
ಮುಂದಿನ ದಿನಗಳಲ್ಲಿ. ಬಟ್ ಶ್ರೀರಾಮನವಮಿನ ನಾನು ಇವತ್ತು ದಿನ ಸಿಂಪಲ್ಲಾಗಿ ಮುಗಿಸಿದ್ದೀನಿ. ಇನ್ನು ಅಡುಗೆ ಎಲ್ಲನೂ ನನ್ನ ಮಗಳು ಮಾಡಿ ನೈವೇದ್ಯಕ್ಕೆ ಇಡ್ತೀನಿ, ನೀವು ಹೋಗಿ ಬನ್ನಿ ಅಂತ ಹೇಳ್ಬಿಟ್ಟು ಹೇಳಿದ್ಲು. ಹಾಗಾಗಿ ನೈವೇದ್ಯಕ್ಕೆಲ್ಲ ನನ್ನ ಮಗಳೇ ಎಲ್ಲರೂ ಇಬ್ಬರು ಮಕ್ಕಳು ರೆಡಿ ಮಾಡಿದರು. ಪೂಜೆ ಮಾಡಿದ್ರು ಅಷ್ಟೇ, ನನಗೆ ಏನೋ ಸಣ್ಣ ಪುಟ್ಟ ಹೆಲ್ಪೆಲ್ಲ ಬೇಗ ರೆಡಿಯಾಗಿ ಹೋಗಲಿ ಮಮ್ಮಿ ಅಂತ ಹೇಳಿ ಅದೆಲ್ಲ ತಯಾರಿನೂ ಮಾಡಿಕೊಟ್ರು. ಹಾಗಾಗಿ ನಾನು ಕೂಡ ಬೇಗನೆ ಹೊರಟೆ. ಈ ಒಂದು ವರ್ಷದ ಜರ್ನಿನಲ್ಲಿ ತುಂಬ ಜನ ನನಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಎಷ್ಟೊಂದು ಜನ ನನಗೆ ನೀವು ಮಾಡಿ ಚೆನ್ನಾಗಿ ಮಾಡ್ತೀರಾ, ಆದರೆ ಇನ್ನೂ ಸ್ವಲ್ಪ ಇಂಪ್ರೂವ್ ಆಗಬೇಕು ಅಂತ ಹೇಳಿ ನನಗೆ ಸಪೋರ್ಟ್ ಮಾಡಿರೋದು ಉಂಟು. ಅವರೆಲ್ರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಇನ್ನು ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅಥವಾ ನನ್ನ ವ್ಯೂವರ್ಸ್ಗಳಾಗಿರ್ಬೋದು, ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮಗೆ ಸಾಷ್ಟಾಂಗ ನಮಸ್ಕಾರ ಮಾಡೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಒಂದು ಏನೋ ಒಂದು ಮಾಡ್ತಾಯಿದ್ದೀವಿ ಅಂತ ಅಂದಾಗ ತುಂಬ ಬೇಗ ಯಾರೂ ಸಪೋರ್ಟ್ ಮಾಡಲ್ಲ. ಬಟ್ ನನಗೆ ಏನೂ ಗೊತ್ತಿಲ್ಲದೆ ಇರೋವಂಥ ಝೀರೋ ಮೈಂಡಲ್ಲಿ ನಾನಿರುವಾಗ ಕಡಿಮೆ ಜನದ ಮಟ್ಟಿಗಾದ್ರೂ ಸಬ್ಸ್ಕ್ರೈಬರ್ ಆಗಿದ್ದೀರ. ಒಂದು ಇವಾಗ 350 ಸಬ್ಸ್ಕ್ರೈಬರ್ಸ್ ಆಗಿರೋದು. ಬಟ್ ನನಗನ್ಸುತ್ತೆ ಯಾವುದೋ ಒಂದು ಮೂಲೆಯಲ್ಲಿ ಒಂದು ವರ್ಷದಲ್ಲಿ ಅಟ್ಲೀಸ್ಟ್ 1000 ಜನ ಸಬ್ಸ್ಕ್ರೈಬರ್ ಆಗಿದ್ದರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ಒಂದು ಆಸೆ ಇತ್ತು. ಬಟ್ ನಾನು ತುಂಬ ಜನ ಅಂತ ಅಂತ ಅಂದ್ಕೊಂಡ್ರು ಮಾಡೋಕ್ಕಾಗಲ್ಲ, ಇದೆಲ್ಲ ಆಗುವಂಥದ್ದು, ಏನೇನು ಮಾಡ್ತೀನಿ ಅಂತ ಅಂದ್ಕೋತಾರೆ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ ಅಂತ ನಮ್ಮ ಬೆನ್ನಿಂದೆ ಬೈಕೊಳ್ಳೋ ಅಂಥವ್ರು ಉಂಟು. ಅದನ್ನು ನಾನು ಏನು ಹೇಳೋದು, ಈ ಒಂದು ವರ್ಷ ಅಲ್ವಾ, 2 ವರ್ಷ ಆದ್ರೂ ಪರವಾಗಿಲ್ಲ, 1000 ಜನನ ನಾನು ಅವರ ಪ್ರೀತಿನ ನಾನು ಗಳಿಸೇ ಗಳಿಸ್ತೀನಿ ಅಂತ ನಾನು ಆಸೆ ಹೊತ್ಕೊಂಡಿದ್ದೀನಿ. ನೋಡೋಣ ಯಾವ ಭಗವಂತ ನನಗೆ ಯಾವ ರೀತಿ ದಾರಿನ ತೋರಿಸ್ತಾನೆ, ಕರುಣಿಸ್ತಾನೆ, ಮತ್ತು ನನಗೇನನ್ನ ಇನ್ನೂ ನಾನು ಕಲಿಯೋದಿದೆ. ಹಾಗಾಗಿ ಏನೆಲ್ಲ ನಾನು ಈ ಯೂಟ್ಯೂಬ್ದಲ್ಲಿ ಕಲಿಬೋದು, ತಿಳ್ಕೊಬೋದು ಅಂತ ಪ್ರತಿಯೊಂದನ್ನು ನಾನು ತಿಳ್ಕೊಂಡು ಮುಂದುವರಿತಾ ಹೋಗ್ತೀನಿ, ಅಭ್ಯಾಸ ಮಾಡ್ಕೊತಾ ಹೋಗ್ತೀನಿ. ಇನ್ನು ಮನೆಯಿಂದ ಹೊರಟ ಮೇಲೆ ನಾನು ಇಲ್ಲಿ ಅರಮನೆ ಹತ್ರ ಇರುವಂಥ ಆಂಜನೇಯ ದೇವಸ್ಥಾನಕ್ಕೆ ಬಂದು ನಮಸ್ಕಾರ ಮಾಡಿಕೊಂಡು ನಂತರ ಅಲ್ಲಿ ಮಂಗಳಾರತಿ ತೊಗೊಂಡು ನಾವು ಬಂದ್ವಿ. ಏಕೆಂದರೆ ಪೂಜೆ ಮಾಡೋದು ಲೇಟ್ ಆಗ್ತಿತ್ತು, ಅಲಂಕಾರ ಎಲ್ಲ ಮಾಡ್ತಾಯಿದ್ರು ದೇವರಿಗೆ. ಹಾಗಾಗಿ ನಾವು ತುಂಬಾ ಬೇಗ ಬಂದಿದ್ವಲ್ಲ, ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿದ್ದು, ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಅಟ್ಲೀಸ್ಟ್ ಒಂದು ಕೈ ಮುಗಿದು ಹೋಗೋಣ ಅಂತ ಹೇಳಿ ರೆಡಿ ಆದ್ವಿ. ಇನ್ನು ನಮ್ಮ ಬೆಳಗ್ಗೆ ಬೆಳಗ್ಗೆ ನಮ್ಮ ಮೈಸೂರಲ್ಲಂತೂ ಫೋಟೋಶೂಟ್ ಮಾಡೋರಂತೂ ತುಂಬಾ ಜಾಸ್ತಿ ಜನ ಇರ್ತಾರೆ. ಅದನ್ನು ನೋಡೋದಕ್ಕೆ ಒಂಥರ ಖುಷಿ. ಎಲ್ಲರೂ ಒಂದೊಂಥರ ವೆರೈಟಿ ವೆರೈಟಿಯಾಗಿ ಡ್ರೆಸ್ ಮಾಡಿಕೊಂಡು ಒಂದು ಫೋಟೋಶೂಟ್ ಮಾಡಿಸ್ಕೊತಾ ಇರ್ತಾರೆ. ಫೋಟೋಶೂಟ್ಗೆ ಹೇಳಿ ಮಾಡಿಸ್ದಾಗಿರುವಂಥ ಪ್ಲೇಸಸ್ ಅಂತ ಅಂದರೆ ನಮ್ಮ ಮೈಸೂರು ಅಂತ ಹೇಳ್ಬೋದು. ಅರಮನೆ ಹತ್ರ ಆಗಿರ್ಬೋದು ಅಥವಾ ಪ್ರತಿಯೊಂದು ಪ್ಲೇಸ್ ಕೂಡ ತುಂಬಾ ಚೆನ್ನಾಗಿದೆ. ನಿಮ್ಗೆ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನಿಮ್ಮ ಫೋಟೋಗ್ರಾಫರ್ಸ್ಗೆ ಇಲ್ಲೇ ಮೈಸೂರಲ್ಲೇ ಫೋಟೋಸ್ ವೀಡಿಯೋಸ್ ಮಾಡಿ ಅಂತ ಹೇಳಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಾವು ಅದನ್ನೆಲ್ಲ ಒಂದು ಸಣ್ಣದಾಗಿ ಕ್ಯಾಪ್ಚರ್ ಮಾಡ್ಕೊತ ನಾನು ಮುಂದೆ ಬಂದೆ. ಇನ್ನು ಫಂಕ್ಷನ್ಗೆ ಅಂತ ಹೇಳಿದೆ, ಫಂಕ್ಷನ್ಗೆ ಯಾರ್ಯಾರು ಹೋಗ್ತಾ ಇದ್ದೀವಿ ಅಂತ ಹೇಳಲೇ ಇಲ್ಲ ಅಲ್ವಾ. ನಮ್ಮ ಯಜಮಾನ್ರಂತೂ ಮನೇಲಿ ಇಬ್ಬರು ಮಕ್ಕಳನ್ನು ಬಿಟ್ಟಿದ್ವಿ, ಹಾಗಾಗಿ ಬರೋದು ತಡ ಆಗ್ಬೋದು ಅಂತ ಹೇಳಿ ಅವರು ಬರೋಕ್ಕಾಗಲಿಲ್ಲ. ಯಾಕೆಂದರೆ ಒಬ್ಬ ಮಗಳಿಗೆ ಹುಷಾರಿರಲಿಲ್ಲ. ಹಾಗಾಗಿ ಇನ್ನು ನಾನು, ನಮ್ಮಪ್ಪ, ನಮ್ಮ ತಾಯಿ ಮತ್ತು ನನ್ನ ಮಗ ಇಷ್ಟು ಜನ ನಾವು ಹೊರಟಿದ್ವಿ ಬೆಂಗಳೂರಿಗೆ. ಇನ್ನು ಬೆಂಗಳೂರು ಬಸ್ ಸ್ಟಾಪ್ ಹತ್ರ ಹೊರಟು ನಾವು ಹತ್ಕೊಂಡು ಹೊರಟ್ವಿ. ಆದರೆ ಈ ಫಂಕ್ಷನ್ ಯಾರ್ದು ಅಂತ ಹೇಳಿದ್ರೆ ನಮ್ಮ ತಂದೆ ಕಸಿನ್, ಅಂದರೆ ನಮಗೆ ಅತ್ತೆ ಆಗಬೇಕು. ಅತ್ತೆ ಮಗನ ಮಗಳದು ಆರತಿ ಶಾಸ್ತ್ರ ಇರೋದು. ಅವರು ಮೊದಲು ಮೈಸೂರಲ್ಲೇ ಇದ್ದಿದ್ದು, ಇವಾಗ ಬೆಂಗಳೂರಿಗೆ ಹೋಗಿದ್ದಾರೆ. ಅಲ್ಲಿ ಅಂದರೆ ಇರೋದ್ರಿಂದ ಅವರು ಅಲ್ಲಿ ಫಂಕ್ಷನ್ನ ಮಾಡ್ತಾಯಿದ್ರು. ಹಾಗಾಗಿ ನಾವು ಅವರು ಪ್ರತಿ ಫಂಕ್ಷನ್ಗೂ, ನಮ್ಮ ಯಾವುದೇ ಫಂಕ್ಷನ್ ಮಾಡಿದ್ರೂ ಅವರು ಮಿಸ್ ಮಾಡ್ತಿರಲಿಲ್ಲ. ಫ್ಯಾಮಿಲಿ ಸಮೇತ ಬರ್ತಾಯಿದ್ರು. ಸೊ ನಾವು ಫ್ಯಾಮಿಲಿ ಸಮೇತನೇ ಹೋಗೋಣ ಎಲ್ಲರೂ ಅಂತಲೇ ಅಂದ್ಕೊಂಡಿದ್ವಿ. ಆದರೆ ಪ್ಲ್ಯಾನ್ ಕೂಡ ಮಾಡಿದ್ವಿ ನಾವು ಒಂದೆರಡು ದಿನ ಅಲ್ಲೇ ಇದ್ದು, ಯಾಕಂದರೆ ಬೆಂಗಳೂರಲ್ಲಿ ನಮ್ಮ ಚಿಕ್ಕಮ್ಮನ ಮನೆ ಇದೆ, ನಮ್ಮ ಅತ್ತೆ ಮನೆ ಇದೆ, ತುಂಬ ರಿಲೇಷನ್ಸ್ ಎಲ್ಲರ ಮನೆಗಳು ತುಂಬಾ ಇದೆ ಅಲ್ಲಿ. ಹಾಗಾಗಿ ನಾವು ತುಂಬ ವರ್ಷಗಳೇ ಆಗೋಗಿದೆ ಬೆಂಗ್ಳೂರಿಗೆ ಹೋಗಿ. ನಮ್ಮ ಮಕ್ಕಳು ಹೇಳ್ತಾನೆ ಇರ್ತಾರೆ, ಮಮ್ಮಿ ಬೆಂಗ್ಳೂರಿಗೆ ಹೋಗಿ ಎಲ್ಲ ಪ್ಲೇಸಸ್ನು ನೋಡ್ಕೊಂಡು ಬರೋಣ ನೋಡ್ಕೊಂಡು ಬರೋಣ ಅಂತ ಹೇಳ್ತಿರ್ತಾರೆ. ಆದರೂ ಈ ಸಲ ಮಿಸ್ ಆಗೋಯಿತು. ಯಾಕಂದರೆ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ನನ್ನ ಮಗಳಿಗೆ ನಾನು ಕರ್ಕೊಂಡು ಹೋಗೋದಕ್ಕಾಗಲಿಲ್ಲ ಯಾರನ್ನೂ. ಸೊ ನಾವು ಬೆಂಗ್ಳೂರಿಗೆ ಬಂದು ರೀಚ್ ಆದ್ವಿ. ಬೆಂಗಳೂರು ಅಂತ ಅಂದರೆ ನಾವು ಅಂದ್ಕೊತೀವಿ ಯಾವುದೋ ಒಂದು ಸಣ್ಣ ಪುಟ್ಟ ಗಲ್ಲಿ, ಯಾವುದೋ ಒಂದು ಪ್ಲೇಸು ಅಲ್ಲಿರುತ್ತೆ ಅಂತ. ಅಯ್ಯಪ್ಪ, ನನಗಂತೂ ಇಷ್ಟು ದೊಡ್ಡ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ಬೇಕು ಅಂತ ಹೇಳೋದಕ್ಕೆ ಮಾತ್ರ ಬೆಂಗಳೂರು ಅಂತ ಅಂತಾರೆ ಅಷ್ಟೇ. ಆದರೆ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗಬೇಕು ಅಂದರೆ ನಮ್ಮ ಟಿ ನರಸೀಪುರದಿಂದ ಮೈಸೂರಿಗೆ ಬಂದಾಗೆ ಆಗುತ್ತೆ. ಬಟ್ ಅದನ್ನು ಬೆಂಗಳೂರು ಒಂದೊಂದು ಏರಿಯಾ ಪ್ಲೇಸಸ್ ಅಂತ ಆ ಥರ ಹೇಳ್ತಾರೆ. ಸೊ ದೊಡ್ಡ ಸಾಗರನೇ ಬೆಂಗಳೂರು. ನಾವು ತುಂಬ ಬೇಗನೆ ಬಂದ್ವಿ, ಯಾಕಂದರೆ ದೂರ ಇರುತ್ತಲ್ವ, ಬೇಗ ಹೋದರೆ ಬೇಗ ಬರ್ಬೋದು ವಾಪಸ್ ಅಂತ ಹೇಳಿ ನಾವು ಬೇಗನೆ ಹೋಗಿದ್ವಿ. ಇನ್ನೂ ಯಾರೂ ಗೆಸ್ಟ್ ಯಾರೂ ಬಂದಿರಲಿಲ್ಲ. ನಾವೇ ಫಸ್ಟಿಗೆ ಹೋದ ತಕ್ಷಣ ನಾವು ಅಲ್ಲೇ ತಿಂಡಿ ತಿಂದು ಫಂಕ್ಷನ್ಗೆ ಎಲ್ಲರನ್ನು ಮಾತಾಡಿಸ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ.
ಇನ್ನು ಎಲ್ಲರ ಜೊತೆ ಮಾತಾಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಹಾಗಾಗಿ ಫಂಕ್ಷನ್ ಸ್ಟಾರ್ಟ್ ಆಯಿತು. ಇನ್ನು ಮಗು ಮಾತ್ರ ತುಂಬ ಚೆನ್ನಾಗಿ ರೆಡಿಯಾಗಿತ್ತು. ಆರಾಧ್ಯ ಪುಟ್ಟ ಅಂತ ಹೇಳಿಬಿಟ್ಟು ಪುಟ್ಟ ಪುಟ್ಟದಾಗಿ ಕಾಣಿಸ್ತಾ ಇದ್ಲು. ಮಕ್ಕಳಿಗೆ ಫೋಟೋಶೂಟ್, ಆ ಫೋಟೋ ತೆಗೆಯೋದು ಅಂತ ಅಂದಾಗ ಅವ್ರ ಮಕ್ಕಳು ಖುಷಿನೇ ಒಂಥರ ಚೆನ್ನಾಗಿರುತ್ತೆ. ಇನ್ನು ಸೋದರ ಮಾವ ಅವರು ಏನು ಕೊಡಬೇಕು ಅದನ್ನು ಶಾಸ್ತ್ರಗಳೆಲ್ಲ ಮುಗಿಸ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡು ನಾವು ಕೂಡ ಫಂಕ್ಷನಲ್ಲಿ ಎಲ್ಲರೂ ಫೋಟೋ ತೆಗೆಸ್ಕೊಂಡ್ವಿ. ಫೋಟೋ ತೆಗೆಸ್ಕೊಂಡು ಊಟ ಮುಗಿಸ್ಕೊಂಡು ಇಲ್ಲೇ ಹತ್ತಿರದಲ್ಲಿರೋ ನಮ್ಮ ಅತ್ತೆ ಮನೆಗೆ ಹೋಗಿದ್ವಿ. ಅಂದರೆ ನಮ್ಮ ತಂದೆನ ದೊಡ್ಡಪ್ಪನ ಮಗಳು. ಈ ಫಂಕ್ಷನ್ ಬಂದಿರೋರು ಅಷ್ಟೇ, ಇವರು ಕೂಡ ನಮ್ಮ ತಂದೆ ದೊಡ್ಡಪ್ಪನ ಮಗಳ ಮಗನ ಮಗಳು ಇವಳು. ಹಾಗಾಗಿ ನಾವು ಇವರು ಕೂಡ ಇಲ್ಲಿ ಬೆಂಗಳೂರಿಗೆ ಬಂದಿದ್ದಾರೆ. ಹಾಗಾಗಿ ಇಬ್ಬರ ಅತ್ತೆದಿರು ಇಲ್ಲೇ ಇರೋದ್ರಿಂದ ಸೊ ಅವರೇನೋ ಫಂಕ್ಷನ್ ಇದ್ದಾರೆ, ಹಾಗಾಗಿ ಹೋಗೋಕ್ಕಾಗಲಿಲ್ಲ. ಇನ್ನು ಅತ್ತೆ ಮನೆಗಾದರೂ ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಬರೋಣ ಅಂತ ಹೇಳಿ ನಾವು ಹೊರಟ್ವಿ. ಈಕೆ ನಮ್ಮ ಸೋದರತ್ತೆ ಮಗಳು ಉಷಾ ಅಂತ ಹೇಳಿಬಿಟ್ಟು ಮುಂದೆ ಹೋಗ್ತಿದ್ದಾರಲ್ಲ ಗ್ರೀನ್ ಸ್ಯಾರಿ ಅವರು ಇವ್ರ ಅಕ್ಕ ರಾಜೇಶ್ವರಿ ಅಂತ ಹೇಳಿಬಿಟ್ಟು. ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಇನ್ನೂ ತುಂಬ ಜನ ಅತ್ತೆದಿರು ಮಕ್ಕಳುಗಳೆಲ್ಲ ಇದ್ದಾರೆ. ನಾನೊಂದು 7ನೇ ಕ್ಲಾಸ್ ಅಂತ ಅಂದ್ಕೊತೀನಿ ನಮ್ಮ ಅತ್ತೆ ಮನೆಗೆ ಬೆಂಗಳೂರಿಗೆ ಫಸ್ಟ್ ಟೈಮ್ ಬಂದಿದ್ದು. ಅವರು ನನ್ನನ್ನು ಇಲ್ಲಿ ಕರ್ಕೊಂಡು ಬಂದು ಒಂದು ವಾರ ಅಂತ ಅಂದ್ಕೊತೀನಿ, ಇದ್ದಿದ್ದು ನೆನಪಿಲ್ಲ, ಮರ್ತೋಗ್ಬಿಟ್ಟಿದೆ. ಸೊ ಆ ಒಂದು ವಾರ ಇದ್ದು ನನಗೆ ಬಟ್ಟೆ ತಗೊಟ್ಟು ನನಗೆ ತುಂಬ ಖುಷಿಯಿಂದ ನೋಡಿಕೊಂಡು ಬೆಂಗಳೂರೆಲ್ಲ ತೋರಿಸ್ಕೊಂಡು ಕಳಿಸಿದ್ರು. ಆವಾಗ ಬಂದಿದ್ದಕ್ಕೆ ನೆಕ್ಸ್ಟು ನಮ್ಮ ಇನ್ನೊಬ್ಬರು ಚಿಕ್ಕಮ್ಮ ಇದ್ದಾರೆ, ಅವ್ರಿಗೆ ಮ್ಯಾಡ್ಲೆ ಹೆಣ್ಣಾಗಿ ನನ್ನನ್ನು ಕರ್ಕೊಂಡು ಬಂದಿದ್ದರು. ನಾನು ಯಾವಾಗಲೂ ಅವರು ಕೋಮಲ ಆಂಟಿ ಕೋಮಲ ಆಂಟಿ ಅಂತ ಹೇಳ್ತೀನಿ. ಅವ್ರ ಮಕ್ಕಳೇ ಇವರು. ನಾವು ಅವ್ರ ಮನೆ ಮುಗಿಸ್ಕೊಂಡು ನಂತರ ಇಷ್ಟು ದೂರ ಬಂದುಬಿಟ್ಟು ಇವ್ರನ್ನ ಮನೆ ನೋಡದೆ ಹೋಗಲಿಲ್ಲ. ಬೆಂಗಳೂರಿಗೆ ಬಂದಾಗ ನಾನು ಬಂದೇ ಬರ್ತೀನಿ ಅಂತ ಹೇಳಿದೆ. ಅವ್ರಿಗೆಲ್ಲ ನನ್ನ ಮಕ್ಕಳೆಲ್ಲ ಕರ್ಕೊಂಡು ಬರ್ಬೇಕು ನೀನು ಅಂತ ಆಸೆ ಹೇಳ್ತಿದ್ರು. ಸೊ ಅವ್ರು ಕರ್ಕೊಂಡು ಬರೋಕ್ಕಾಗಲಿಲ್ಲ. ಅಟ್ಲೀಸ್ಟ್ ನಾನು ಬಂದು ನೋಡದೆ ಹಾಗೆ ಹೋದರೆ ಬೇಜಾರಾಗುತ್ತೆ ಅಂತ ಹೇಳ್ಬಿಟ್ಟು ಅವ್ರ ಮನೆಗೂ ಕೂಡ ಬಂದೆ. ಇವ್ರದ್ದು ನಮ್ಮ ಕೋಮಲ ಆಂಟಿ ಮನೆ, ಫಸ್ಟ್ ಮನೆ ತೋರಿಸಿದ್ದು ನಮ್ಮ ಅತ್ತೆ ಮನೆ ಅದು. ಇವ್ರ ಮನೆಗೂ ಅಷ್ಟೇ, ನಾನು ಚಿಕ್ಕ ವಯಸ್ಸಲ್ಲೇ ಬಂದಿದ್ದಿದ್ದು. ಆವಾಗ ಬಂದಿದ್ದಕ್ಕೆ ಇವಾಗ ಬಂದಿದ್ಯಾ ಅಂತ ಹೇಳ್ಬಿಟ್ಟು ಅವರು ತುಂಬ ನನಗಂತೂ ಇವತ್ತಿದ್ದೇ ಹೋಗಬೇಕು ಅಂತ ಹೇಳ್ತಿದ್ರು. ಇಲ್ಲಿ ನೋಡ್ತಾ ಇದ್ದೀರಲ್ಲ ಈ ತಾತ ಅಂತೂ ನನ್ನ ಕಂಡ್ರೆ ತುಂಬ ಇಷ್ಟ ಅವ್ರಿಗೆ. ಎಷ್ಟು ಇಷ್ಟಪಡ್ತಿದ್ರು ಅಂತ ಅಂದರೆ ತುಂಬಾ ಖುಷಿ ಆಗ್ತಿತ್ತು ಅವ್ರು ನೋಡಿದಾಗ. ಮನೆಯೂ ಕೂಡ ಅಷ್ಟೇ, ಬೆಂಗಳೂರಲ್ಲಿ ಎಲ್ಲ ಪುಟ್ಟ ಪುಟ್ಟದಾಗಿ ಪುಟ್ಟ ಪುಟ್ಟದಾಗಿರುತ್ತೆ ಮನೆಗಳು ನಾನು ನೋಡಿರೋ ಮಟ್ಟಿಗೆ. ಬಟ್ ಇವರು ಲೀಸ್ಗೆ ಹಾಕ್ಕೊಂಡಿದ್ದಾರೆ, ತುಂಬಾ ಚೆನ್ನಾಗಿದೆ ಮನೆ. ನನಗಂತೂ ಈ ಹೊರಗಡೆ ಗಾರ್ಡನ್ ಆಗಿರ್ಬೋದು, ಆ ಮನೆ ಆಗಿರ್ಬೋದು, ಈಚೆ ಕಡೆ ವಾತಾವರಣ ತುಂಬ ಇಷ್ಟ ಆಯಿತು. ಅವರಂತೂ ಈ ಹುಣಸೆ ಉಳ್ಕೊಳ್ಳಿ ಉಳ್ಕೊಳ್ಳಿ ಅಂತ, ಆದರೆ ನಾವು ಮನೇಲಿ ಮಕ್ಕಳು ಬಿಟ್ಬಿಟ್ಟು ಬಂದಿರೋದ್ರಿಂದ ಉಳ್ಕೊಳ್ಳೋಕ್ಕಾಗಲ್ಲ ಅಲ್ವಾ ಅಂತ ಹೇಳಿಬಿಟ್ಟು ಇನ್ನೊಂದು ದಿನ ಮಕ್ಕಳೆಲ್ಲ ಕರ್ಕೊಂಡು ಒಂದು ಸಲ ಬೆಂಗಳೂರಿಗೆ ಬಂದೇ ಬರ್ತೀವಿ, ಫುಲ್ ಟ್ರಿಪ್ ಮಾಡಬೇಕು ಬೆಂಗಳೂರು ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳಿ ನಾವು ಹೊರಟ್ವಿ. ಸೊ ನನಗೆ ಒಂದು ಕ್ಷಣ ಎಲ್ಲ ನನ್ನ ಬಾಲ್ಯದ ನೆನಪೆಲ್ಲ ಮೆಲುಕಾಕ್ದೆ ಅಂತ ಅಂದ್ಕೊತೀನಿ ಬೆಂಗಳೂರಿಗೆ ಬಂದು. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶ್ರೀರಾಮನವಮಿಯ ಶುಭಾಶಯಗಳನ್ನ ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ. ತುಂಬಾ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಜೈ ಶ್ರೀರಾಮ್. ನಮಸ್ಕಾರ.